Audio Jungle. Audio Jungle.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂದಿಗೆ ಸ್ವಾಗತ. ನಾನು ಹೊನ್ನಸ್ವಾಮಿ.
ಬುನಾದಿ ಚೆನ್ನಾಗಿ ಸಿಕ್ಕಿದೆ ನಿಮಗೆ ಅಂತ ಹೇಳಿದ್ರು ಸರ್. ಆ ಬುನಾದಿ ಸಿಕ್ಕಿದ್ದು ಈ ಶಾಲೆಯಿಂದನೇ. ಈ ಶಾಲೆಯಲ್ಲಿ 5ನೇ ಕ್ಲಾಸಲ್ಲಿರುವಾಗ ರಸಪ್ರಶ್ನೆಯಲ್ಲಿ ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಸ್ಥಾನ ಬಂದಿತ್ತು ಸರ್.
ಅವ್ರಿಗೆ ನಾವು ಸಪೋರ್ಟ್ ಮಾಡೋಣ ಅಂತೇಳಿ ಊರಿನವರೆಲ್ಲ ನಾವು ಸೇರಿ ಸಪೋರ್ಟ್ ಮಾಡ್ತೀವಿ ಸರ್. ಸಾರಿಗೆ ಸಾರ್ನು ನಮ್ಮ ಪರವಾಗಿನೇ ಸಪೋರ್ಟ್ ಮಾಡ್ಕೊಂಡು ಬರ್ತಾರೆ ಸರ್.
ಏನೇನು ಕಾರ್ಯಕ್ರಮಕ್ಕೆ ನಿಮಗೆ ಕರೀತಾರೆ?
ಸರ್? ಪ್ರತಿಯೊಂದು ಜಯಂತಿ, ಆಮೇಲೆ 26th, 15th, ಆಮೇಲೆ ಯಾವುದಾದ್ರೂ ಸಣ್ಣ ಪುಟ್ಟ ಇದು ಸ್ಕೂಲ್ ಡೇ ಗಿಲ್ ಡೇ ಮಾಡೋಣ ಅಂತಂದ್ರೆ ಇವಾಗ ಸ್ವಲ್ಪ ಅದು ಕಾಮಗಾರಿ ಮಾಡ್ತಾಯಿದ್ದೀವಿ ಸರ್, ಅದರಿಂದ ನಾವು ಮಾಡಿಲ್ಲ.
ನಾವು ಭಾಳ ಖುಷಿ ಆಯಿತು ಇಂಥ ಒಂದು ಶಾಲೆಗೆ ಬಂದೀವಲ್ಲ ಅಂತ. ಅದರಲ್ಲಿ ಕೂಡ ನಮ್ಮ ಮುಖ್ಯ ಗುರುಗಳು ಇನ್ನೂ ಉತ್ಸಾಹಿಗಳು. ಏನೆಲ್ಲ ಮಾಡ್ತಾರೆ ಅಂದರೆ ಅವ್ರಿಗೆ ಹೆಂಗೆ ಕಲ್ಪನೆ ಬರುತ್ತೋ, ಅವ್ರು ಎಷ್ಟು ಅದರಲ್ಲಿ ಆಳವಾಗಿ ಇಳ್ಕೊತಾರೋ ಅದನ್ನು ನಾವು ನೋಡಿವಿ ಕಣ್ಣಾರೆ. ಅದ್ರ ಬಗ್ಗೆ ನಾವು ಎರಡು ಮಾತಿಲ್ಲ. ಹಗಲು ರಾತ್ರಿ ಇಳಿದು ಆ ಕೆಲಸನ ಮಾಡ್ತಾರೆ, ಆಗ ಅವ್ರಿಗೆ ಕೈ ಬಿಡಲ್ಲ. ಬಟ್ ಎಲ್ಲವೂ ಮಕ್ಕಳಿಗಾಗೇ ಪ್ರಯತ್ನ ಇಲ್ಲಿ.
ಈ ಶಾಲೆಗೆ ಪ್ರಶಸ್ತಿ ಕೊಡಬೇಕಂದ್ರೆ ಬಹುಶಃ ಎಷ್ಟರ ಮಟ್ಟಿಗೆ ಶಾಲೆ ವಾತಾವರಣ, ಈ ಶಾಲೆ ಗ್ರೌಂಡು, ಈ ಶಾಲೆ ಮುಂಭಾಗದಲ್ಲಿ ಯಾವ ರೀತಿ ಇರ್ಬೋದು ಅಂತ ನೀವೇ ಊಹೆ ಮಾಡಿ. ಬಹುಶಃ ಹಂಪಿ ಭಾಗದಲ್ಲಿ ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕಿನ ವೆಂಕಟಾಪುರ ಕ್ಯಾಂಪ್, ವೆಂಕಟಾಪುರ ಕ್ಯಾಂಪ್.
ಇದೆಲ್ಲ ಏನಿದೆ, ನೀರಿದೆಯಲ್ಲ, ಇದೆ ನೀಲಿ ಕಲರ್ದಿದೆಲ್ಲ ನೀರಿದೆ. ಇದು ಈ ನೀರು ನಮ್ಮ ಭೂಮಿಯ ಮೂರು ಭಾಗದಲ್ಲಿದೆ.
ಭೂಮಿ ಒಂದೇ ಭಾಗದಲ್ಲಿದೆ. ಆ ನೀರು ಎಲ್ಲ ಸಮುದ್ರ ನೀರು, ಸಾಗರ ನೀರು, ನದಿ.
ಇನ್ನೂ ಅವಶ್ಯಕತೆ ಬೇಕಾ ನಲಿಕಲಿ ರೂಮಿಗೆ? ಇನ್ನಾದರೂ ಅವಶ್ಯಕತೆ ಬೇಕಾ? ಮಕ್ಕಳಿಗೆ ಏನಾದರೂ ಬೇಕಾ? ಅಥವಾ ಮಕ್ಕಳಲ್ಲಿ ಏನಾದರೂ ತೊಂದರೆ ಇದೆಯಾ? ಕೆಲವೊಂದು ಮಕ್ಕಳು ಶಾಲೆಗೆ ಬರಲ್ಲ ಸರ್ ಅಂತಲ್ಲಿ ಸಾರ್ ಹೇಳ್ತಾರೆ, ನನಗೆ ಇಂಟಿಮೇಷನ್ ಕೊಡಿರಿ, 3 ದಿನಕ್ಕಿಂತ ಹೆಚ್ಚಾದರೆ ಆ ಮಕ್ಕಳು ನಾನು ಹೋಗಿ ಕರ್ಕೊಂಡು ಬರ್ತೀನಿ, ಬಂದ ತಕ್ಷಣ ಲೀಸ್ಟ್ ಕೊಡಿರಿ, ಯಾವ ಮಕ್ಕಳು ಶಾಲೆಗೆ ಹೋದಿಲ್ಲ ಲೀಸ್ಟ್ ಕೊಡಿರಿ ಅಂತೇಳಿ ಹೋಗಿ ಶಾಲೆಯಲ್ಲಿ ಹೋಗಿ ತಾವೇ ಗಾಡಿಯಲ್ಲಿ ಹೋಗಿ ಕರ್ಕೊಂಡು ಬರ್ತಾರೆ ಸರ್. ಇನ್ನು ಕೆಲವೊಂದು ಒಂದು ಹೋದ ವರ್ಷ ನನ್ನ ನಲಿಕಲಿ ಮಗು ಈ ಬಿಟ್ಟು ರಾಮನಗರದಲ್ಲಿ ಮನೆ ಮಾಡಿತ್ತು ಸರ್. ಆ ಮಗುನ ಸಾರೇ ಪಾಪ ಖುದ್ದ ದಿನ ಬರುವಾಗೆ ಕರ್ಕೊಂಡು ಬರ್ತಾಯಿದ್ರು, ತಾವೇ ಕರ್ಕೊಂಡು ಹೋಗಿ ಬಿಡ್ತಾಯಿದ್ರು. ಆ ಮಗುನ ಅಕಸ್ಮಾತ್ ಆಗಿಲ್ಲ ಅಂದ್ರೂ ಸಹಿತ ಪೇರೆಂಟ್ನ ಅಥವಾ ಯಾರನ್ನ ಅಡ್ಜಸ್ಟ್ ಮಾಡಿ ಆ ಮಗುನ ಕರ್ಕೊಂಡು ಬರೋ ಬಿಡೋ ವ್ಯವಸ್ಥೆ ಮಾಡಿ. ಈಗೂ ಒಂದು 5ನೇ ಕ್ಲಾಸಲ್ಲಿ ಈಗೂ ಒಂದು ಮಗು ಇದೆ ಸರ್, ಆ ಮಗುನೂ ಸಾರೇ ಮಾಡ್ತಾರೆ ಸರ್. ಈ ಶಾಲೆ ಅದೇ ಹೇಳಿ ಸರ್, ಈ ಶಾಲೆಯಲ್ಲಿ ಸಾಕಷ್ಟು ಇನ್ನೂ ಇಲ್ಲಿ ಗ್ರೌಂಡ್ ಮಟ್ಟ ಇನ್ನೂ ಉತ್ತಮ ಮಟ್ಟದಲ್ಲಿ ಆಗಬೇಕು. ಆಮೇಲೆ ಇನ್ನೂ ನಾವು ಏನು ಪ್ರಯೋಗಾಲಯ ಮಾಡಬೇಕು ಅಂತಿಲ್ಲ ಸರ್, ಬೇರೆ ಬೇರೆ ಸಪ್ರೇಟ್ ವಿಷಯದಲ್ಲಿ ಪ್ರಯೋಗಾಲಯಗಳು ಮಾಡಬೇಕು ಅಂದರೆ ಪ್ರಯೋಗಾಲಯ ಮಾಡಬೇಕು. ಇನ್ನೂ ಮಕ್ಕಳಲ್ಲಿ ಇನ್ನೂ ನಮ್ಮ ಮಕ್ಕಳಿಗೆ ಸಾಧ್ಯವಾದಷ್ಟು ಇನ್ನೂ ಅಚೀವ್ಮೆಂಟ್ ಆಗಿ ಕೆಲವೊಂದು ಕ್ರೀಡಾ ಸಾಮಗ್ರಿಗಳು ಇಲ್ಲ, ಇನ್ನೂ ಸಾಕಷ್ಟು ಕ್ರೀಡೆಗಳ ಸಾಮಗ್ರಿ ಕೊಟ್ಟರು ಅವ್ರು ಪ್ರೋತ್ಸಾಹಿಸ್ಬೋದು. ಆಮೇಲೆ ಮೆಟೀರಿಯಲ್ಸ್, ಕಲಿಕೆಗೆ ತಕ್ಕಂಥ ಮೆಟೀರಿಯಲ್ಸ್ ಕೊಟ್ಟರೆ ಇನ್ನೂ ಉತ್ತಮ ಮಟ್ಟದಲ್ಲಿ ಮಕ್ಕಳು ಇಂಪ್ರೂವ್ ಆಗ್ಬೋದು ಅನ್ನೋದು ನನ್ನ ಅನಿಸಿಕೆ ಸರ್.
ನಾವು ಮಕ್ಕಳಿಗೆ ಕಲಿಯೋಕೆ ಮತ್ತು ಅಭ್ಯಾಸ ಮಾಡೋಕ್ಕೆ ಏನೇನು ಥಿಂಗ್ಸ್ ಬೇಕೋ ಅಭ್ಯಾಸಕ್ಕೆ ಬೇಕಾಗಿರುವಂಥ ಎಲ್ಲ ಪರಿಕರಗಳನ್ನು ಉಚಿತವಾಗಿ ಕೊಡ್ತಕ್ಕಂಥ ಒಂದು ರೂಮ್ ಸರ್ ಇದು. ದಾನಿಗಳಿಂದ ಎಲ್ಲ notebook, pen, pencil, eraser, compass, bag ಪ್ರತಿಯೊಂದನ್ನು ಸಂಗ್ರಹಣೆ ಮಾಡಿ ಪ್ರತಿದಿನಾಲು ಅವ್ರ ನೀಡ್ ಏನಿದೆಯೋ ಬಂದು ಈ ರೂಮಲ್ಲಿ ಬಂದು ತಗೊಂಡು ಹೋಗ್ತಾರೆ.
ಬಹುಶಃ ಇವತ್ತು ಕೈ ಮತ್ತು ಹೃದಯ ಎರಡು ಕೂಡ ಒಳ್ಳೆತನದಿಂದ ಇಟ್ಕೊಂಡು ಈ ಒಂದು ಕಿರಿಯ ಪ್ರಾಥಮಿಕ ಶಾಲೆ ನಿರಂಜನ್ ಸಾರ್ ಅವರು, ಮುಖ್ಯೋಪಾಧ್ಯಾಯರಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ನಿರಂಜನ್ ಸಾರ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಏನು ಹೇಳ್ತಾರೆ ಈ ಶಾಲೆ ಬಗ್ಗೆ ಅಂತ ಚಿತ್ರಣ ನೋಡಿದಾಗ ಏನು ಇದರ ಒಂದು ಕುರಿತು ಒಂದು ಸ್ವಲ್ಪ ನಿಮ್ಮ ಕಿರು ಪರಿಚಯ ಮಾಡಿಕೊಡಿ ನಮ್ಮ ವೀಕ್ಷಕರಿಗೆ.
ಸರ್ ನಮಸ್ಕಾರ, ನನ್ನ ಹೆಸರು ನಿರಂಜನ್ PJ, ಪ್ರಭಾರಿ ಮುಖ್ಯ ಗುರುಗಳು, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಒಪ್ಪತ್ತ ವೆಂಕಟಾಪುರ ಕ್ಯಾಂಪ್. ನಾನು ಸುಮಾರು 2008ರಿಂದ ಸುಮಾರು 16 ವರ್ಷಗಳ ಕಾಲ ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಪ್ರಭಾರಿ ಮುಖ್ಯ ಗುರುಗಳಾಗಿ ಸುಮಾರು 11 ವರ್ಷಗಳ ಕಾಲ ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀವಿ. ಸೊ ನನ್ನ ಹುಟ್ಟೂರು ಕೂಡ್ಲಿಗಿ ತಾಲೂಕಿನ ಹುರುಳಿಹಾಳ ಹತ್ರ ಅಂತ ಒಂದು ಸಣ್ಣ ಗ್ರಾಮ. ಅಲ್ಲಿಂದ ಇಲ್ಲಿ ಬಂದು 2008ರಲ್ಲಿ ನಾನು ಅಪಾಯಿಂಟೆಡ್ ಆಗಿ ಶಿಕ್ಷಕ ವೃತ್ತಿಯನ್ನು ಇಲ್ಲಿಂದ ಪ್ರಾರಂಭ ಮಾಡಿದ್ದು. ನಮ್ಮ ತಂದೆ ಜಯಣ್ಣ ಅಂತ ಹೇಳ್ಬಿಟ್ಟು ಅವರು ಕಡು ಬಡತನದಲ್ಲಿ ನಮ್ಮನ್ನು ಸಾಕಿ ಸಲಹಿ ಒಬ್ಬ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣ ನೀಡಿ ಉದ್ಯೋಗದ ಸಲುವಾಗಿ ಒಂದು ವೃತ್ತಿ ಬೇಕಿತ್ತು. ಹಾಗಾಗಿ ಈ ವೃತ್ತಿಯನ್ನು ನಮ್ಮ ತಂದೆಯವರು ಕಳಿಸಿರ್ತಕ್ಕಂಥ. ಸೊ ಹಾಗಾಗಿ ನಾನು 2008ರಲ್ಲಿ ಈ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡು ಪ್ರಪ್ರಥಮವಾಗಿ ನಾನು ಈ ಊರಿನ ಶಾಲೆಯನ್ನು ಆಯ್ಕೆ ಮಾಡಿಕೊಂಡು ಆ ದಿನದಿಂದ ಈ ದಿನದವರೆಗೆ ಇದೇ ಶಾಲೆಯಲ್ಲಿ ನಾನು ಕೆಲಸವನ್ನು ಮಾಡಬೇಕಂತೇನಿಲ್ಲ. ನಾನು ಹೊಟ್ಟೆಪಾಡಿಗೋಸ್ಕರ ಈ ವೃತ್ತಿಯನ್ನು ಆಯ್ಕೆ ಮಾಡ್ಕೊಂಡು ಈ ಶಾಲೆ ಬಂದಿದ್ದಂತೂ ನಿಜ. 2008ರಿಂದ 2013ರವರೆಗೂ ನಾನೊಬ್ಬ ನನ್ನ ಮಕ್ಕಳ ಜೊತೆಗೆ ಮಕ್ಕಳಾಗಿ ಉತ್ತಮವಾಗಿ ಶಿಕ್ಷಣವನ್ನು ಕೊಡ್ತಾ ನಾನು ಶಿಕ್ಷಣ ಕೊಡ್ತಾ ಬಂದಿದ್ದು. ಅಚಾನಕವಾಗಿ 2013ರಲ್ಲಿ ಇಲ್ಲಿರ್ತಕ್ಕಂಥ ಮುಖ್ಯ ಗುರುಗಳು ಬೇರೆ ಶಾಲೆಗೆ ವರ್ಗಾವಣೆ ಆಗಿರೋದ್ರಿಂದ, ನಾನೊಬ್ಬ ಪುರುಷ ಶಿಕ್ಷಕನಾಗಿರೋದ್ರಿಂದ ನನಗೆ ಅನಿವಾರ್ಯತೆ ಕಾರಣಗಳಿಂದ ಅದು ಮುಖ್ಯ ಗುರುಗಳಾಗಿ ನಾನು ಪ್ರಭಾರ ತಗೊಂಡಾದಮೇಲೆ ಮುಖ್ಯ ಗುರುಗಳಾದಮೇಲೆ ನಾವು ಒಂದು ಶಾಲೆಯನ್ನು ಶಿಕ್ಷಣವನ್ನು ಒಂದು ಹಂತಕ್ಕೆ ತಗೊಂಡು ಹೋಗ್ಬೇಕಾಗಿರ್ತಕ್ಕಂಥ ಒಂದು ಆದ್ಯ ಕರ್ತವ್ಯ. ಮಕ್ಕಳಿಗೆ ಎಲ್ಲ ರೀತಿಯ ಸವಲತ್ತು ಕೊಡುವಂಥದ್ದು ಮುಖ್ಯ ಶಿಕ್ಷಕನ ಕರ್ತವ್ಯ ಆಗಿರೋದ್ರಿಂದ ಆ ನಿಟ್ಟಿನಲ್ಲಿ ನಾನು ಕೆಲಸ ಮಾಡೋಕ್ಕೆ ಶುರು ಮಾಡಿದೆ ಸರ್.
ಅಲ್ಲ, ಹೆಂಗಿತ್ತು ಸಿಚುವೇಶನ್ ಸ್ಟಾರ್ಟಿಂಗ್ ಬಂದಾಗ?
ಜಾಸ್ತಿ ಆ ಸನ್ನಿವೇಶ ನಾನು 2013ರಲ್ಲಿ ನಾನು ಆ್ಯಕ್ಚುಲಿ ನಾನು ಇನ್ನೂ ಫೋಟೋಸು ವೀಡಿಯೋಸು ತೆಗಿಯೋಕ್ಕಿಂತ ಮುಂಚೆ ನಾನು ಆಲ್ರೆಡಿ ನನ್ನ ಸ್ಮೃತಿ ಪಟದಲ್ಲಿ ಹಾಗೆ ಪಿಕ್ಚರ್ಸ್ ಇದೆ.
ಎಷ್ಟು ಕೊಠಡಿ ಇತ್ತು?
ಈ 3 ಕೊಠಡಿಗಳು 4 ಕೊಠಡಿಗಳು ನಮ್ಮ ಶಾಲೆಯಲ್ಲಿ ಇತ್ತು. ಬಟ್ ಸುತ್ತಮುತ್ತ ಕಾಂಪೌಂಡ್ ಯಾವುದೇ ರೀತಿಯಾಗಿ ನಿರ್ಮಾಣ ಆಗಿರಲಿಲ್ಲ. ಸುಮಾರು ನಮ್ಮ ಇಲಾಖೆಯಿಂದ ಮತ್ತು ಗ್ರಾಮ ಪಂಚಾಯಿತಿಯಿಂದ ಕಾಂಪೌಂಡ್ ನಿರ್ಮಾಣ ಮಾಡಿಕೊಂಡ್ಬಿಟ್ಟು ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರ ಸಹಕಾರದೊಂದಿಗೆ ಅದ್ಭುತವಾಗಿ ಕಾಂಪೌಂಡ್ ನಿರ್ಮಾಣ ಮಾಡಿಕೊಂಡು ಸತತವಾಗಿ ನಮ್ಮ SDM sir ಸಹಕಾರ ತಗೊಂಡು ಗ್ರಾಮ ಪಂಚಾಯತಿಯವ್ರನ್ನ ಭಾಳಷ್ಟು ದುಂಬಾಲು ಬಿದ್ದು ಅವ್ರನ್ನ ಸಹಕಾರ ತಗೊಂಡು ಕಾಂಪೌಂಡ್ ನಿರ್ಮಾಣ ಮಾಡಿಕೊಂಡ್ವಿ. ತದನಂತರದಲ್ಲಿ ಸುಮಾರು 350 ಗಿಡಗಳನ್ನು ನೆಟ್ಟುಬಿಟ್ಟು ಅಟ್ ಎ ಟೈಮ್ ನಾವು ಗಿಡಗಳನ್ನು ಪೋಷಣೆ ಮಾಡ್ತಂತೇಳಿ ಅವ್ರಿಗೂ ಭಾವನೆ ಬರಲಿ ಅಂತ ನಾನು ಪರಿಸರದ ಬಗ್ಗೆ, ಕರಕುಶಲತೆ ಬಗ್ಗೆ, ಜೊತೆಗೆ ಈ ಥರ ಕಾಮಗಾರಿಗಳು ಪ್ರತಿಯೊಂದು ಕಾಮಗಾರಿಗಳಿಂದ ಒಂದೊಂದು ಕಾನ್ಸೆಪ್ಟಲ್ಲಿ ನಾನು ಮಾಡ್ತಿದ್ದೀನಿ. ಇನ್ನೊಂದು ಯಾವ್ದು ಮಾಡ್ತೀನಿ ಸರ್, ನಾನು ಇಲ್ಲಿ ಮಕ್ಕಳ ಕೊರತೆಗಳೇ ನನಗೆ ಸವಾಲುಗಳಾಗಿ ಬದಲಾವಣೆ ಮಾಡಿಕೊಂಡು ಅದು ನಾವು ವಿನೂತನ ಕಾರ್ಯಕ್ರಮ ಮಾಡೋಕ್ಕೆ ನನಗೆ ಆಸಕ್ತಿ. ಲೇಖನ ಬಂದಿದ್ದ ಹಾಗೇನೆ ನಮ್ಮ ಮಕ್ಕಳು ಏನೋ ಪಾಠ ಪ್ರವಚನ ಹೇಳಿದ್ರೆ ಸರ್ ಪೆನ್ ಇಲ್ಲ, ಪೆನ್ಸಿಲ್ ಇಲ್ಲ, ಬುಕ್ಸ್ ಇಲ್ಲ, ನಮ್ಮಪ್ಪ ಕೊಡಿಸಲ್ಲ ಸರ್ ಅಂತ ಹೇಳ್ತಿದ್ರು. ಸೊ ಅದ್ರ ಬೇಸ್ಡಾಗಿ ಬ್ಯಾಗ್ ಸಹ ತರ್ತಿರಲಿಲ್ಲ. ಸೊ ಅದ್ರ ಬೇಸ್ಡಾಗಿ ಲೇಖನಿ ಕಾರ್ಯಕ್ರಮವನ್ನು ಬಿಲ್ಡ್ ಮಾಡಿ ದಾನಿಗಳ ಸಂಗ್ರಹಣ ಮಾಡಿ ಉಚಿತವಾಗಿ ಎಲ್ಲವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥದ್ದು. ಈಗ ಒಂದು ಮಗು ಅನಾರೋಗ್ಯ ಆಗಿರ್ತಕ್ಕಂಥ ಸಂದರ್ಭಗಳಲ್ಲಿ ಅದನ್ನು ಬೇಸರಿಟ್ಟುಕೊಂಡು ಅಕ್ಷರ ಕಲರವ ಮಾಡಿರ್ತಕ್ಕಂಥದ್ದು. ಮಕ್ಕಳು ಕಲಿಕೆಯಲ್ಲಿ ಹಿಂದಿರ್ತಕ್ಕ ಮಕ್ಕಳಿಗೋಸ್ಕರ ವಿಶೇಷವಾಗಿ ಇಂಗ್ಲೀಷ್ ಮತ್ತು ಮ್ಯಾಥ್ಸ್ ಮಾಡೋಣ ಅಂತೇಳಿ ಅಕ್ಷರ ಸಿರಿ ಕಾರ್ಯಕ್ರಮ ಡಿಸೈನ್ ಮಾಡಿರ್ತಕ್ಕಂಥದ್ದು. ಸೊ ಈಗ ಒಂದು ವಿನೂತನ ಕಾಮಗಾರಿ ನಡೀತಿದೆ, ಅದು ಮಡಿಲು ಅಂತ ಒಂದು ಕಾರ್ಯಕ್ರಮ ಮಾಡ್ತಿದ್ವಿ. ಅದು ಏನಪ್ಪ ಅಂತಂದರೆ ಲ್ಯಾಂಗ್ವೇಜ್ ಲ್ಯಾಬ್ಸು, ಕಂಪ್ಯೂಟರ್ ಲ್ಯಾಬ್ಸ್, ಈಗೆಲ್ಲ ನಾವು ಸಹಜವಾಗಿ ಸೈನ್ಸ್ ಲ್ಯಾಬ್ ನೋಡಿರ್ತೀವಿ. ಬಟ್ ನಮ್ಮಲ್ಲಿ ಎಲ್ಲ ಥರ lab, Kannada, English, maths, Hindi, ಸೈನ್ಸು, ಸೋಷಿಯಲ್ ಎಲ್ಲ ಥರ ಒಂದು ಲ್ಯಾಬ್ನ ಮಾಡ್ತಿದ್ವಿ. ಅದು ಕಾಮಗಾರಿ ಈಗ ಆಲ್ರೆಡಿ ನಡೀತಾ ಇದೆ. ಒಬ್ಬರು ಸ್ಪಾನ್ಸರ್ಸ್ನ ಹಿಡ್ಕೊಂಡ್ಬಿಟ್ಟು ಆ ಕಾರ್ಯಕ್ರಮ ಮಾಡ್ತಿದ್ದೀವಿ. ಅದು ಕೆಲವೇ ದಿನಗಳಲ್ಲಿ, ಒಂದು 6 ಮಂತಲ್ಲಿ ಮುಗೀತದೆ ಸರ್. ಅದು ಮತ್ತೊಂದು ಸಲ ನೀವು ಬಂದು ಒಂದು ಜೂನ್ ನಂತರ ಬಂದು ನೀವು ಅದು ವೀಡಿಯೋ ಮಾಡ್ಕೊಬೋದು. ಅದು ಬಿಟ್ಟು ರಾಜ್ಯದಲ್ಲಿ ಪ್ರಪ್ರಥಮವಾಗಿ ನಮ್ಮ ಶಾಲೆಯಲ್ಲಿ ಆಗ್ತಕ್ಕಂಥ ಕಾರ್ಯಕ್ರಮ ಅಂದರೆ ಮಡಿಲು ಕಾರ್ಯಕ್ರಮ. ಇದು ಕಲಿಕೆಯ, ಇದು ತಾಯಿಯ ಮಡಿಲಲ್ಲಿ ಇದು ಕಲಿಕೆಯ ಮಡಿಲು ಅಂತ ಒಂದು ಕಾರ್ಯಕ್ರಮ ಡಿಸೈನ್ ಮಾಡಿಬಿಟ್ಟು ಮಗು ಒಳಗೆ ಹೋದ್ರೆ ಸಾಕು, ನಾವು ಪಾಠ ಮಾಡೋದೇ ಬೇಡ, ಆ ಮಗು ಎಲ್ಲವನ್ನು TLM ತಗೊಂಡ್ಬಿಟ್ಟು ತಾನೇ ಸಲಹ ಕಲಿಯುವಂಥದ್ದು. ಒಟ್ಟು ನಾವು ಜಸ್ಟ್ ಮಾರ್ಗದರ್ಶನ ಮಾಡ್ತಕ್ಕಂಥದ್ದು. ನಮ್ಮ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಇಂದು ರಾಜ್ಯ ಮಟ್ಟದಲ್ಲಿ ಹೆಸರಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಎಲ್ಲರ ಶ್ರಮ. ವಿಶೇಷವಾಗಿ ನಮ್ಮ ಇಲಾಖಾಧಿಕಾರಿಗಳು ಆಯಾಯ ಕಾಲಕ್ಕೆ ಬಂದ್ಬಿಟ್ಟು ಸೂಕ್ತವಾಗಿರ್ತಕ್ಕಂಥ ಮಾರ್ಗದರ್ಶನ ಕೊಡ್ತಿರ್ತಕ್ಕಂಥದ್ದು. ನಮ್ಮ BO sir ಆಗಿರಲಿ, DDP sir ಆಗಿರಲಿ, ನಮ್ಮ CR sir ಆಗಿರಲಿ, BR sir ಆಗಿರಲಿ, ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಸರ್ ಆಗಿರಲಿ. ಸೊ ಅದ್ಭುತವಾಗಿ ಎಲ್ಲರೂ ಬಂದು ಆಯಾ ಕಾಲಕ್ಕೆ ಮುಖ್ಯ ಗುರುಗಳಿಗೆ ಮತ್ತು ಸಹ ಶಿಕ್ಷಕರಿಗೆ ಮಾರ್ಗದರ್ಶನ ಮಾಡಿದ್ದಾರೆ. ಅವರ ಮಾರ್ಗದರ್ಶನದ ಅಡಿಯಲ್ಲಿ ನಾವು ಇಷ್ಟೆಲ್ಲ ಕೆಲಸ ಕಾರ್ಯಗಳನ್ನು ಸಮುದಾಯದವರ ಪಾಲಕ ಪೋಷಕರ ಸಹಕಾರ ತಗೊಂಡು, ಗ್ರಾಮ ಪಂಚಾಯತಿಯವರ ಸಹಕಾರ ತಗೊಂಡು ಅದ್ಭುತವಾಗಿ ನಿರ್ಮಾಣ ಮಾಡಿದ್ವಿ. ನನ್ನ ವೈಯಕ್ತಿಕವಾಗಿ ನಮ್ಮ ಇಲಾಖೆಗೆ ವಿಶೇಷವಾಗಿ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನಮ್ಮ ಪಾಲಕ ಪೋಷಕರಿಗೆ, ಊರಿನ ಸಮಸ್ತ ನಾಗರಿಕರಿಗೆ, ನನ್ನ ಮುದ್ದು ಮಕ್ಕಳಿಗೂ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರುಗಳಿಗೂ, SDMCಯವರಿಗೂ, ಪ್ರತಿಯೊಬ್ಬ ನಾಗರಿಕರಿಗೂ, ನನ್ನ ಹಳೆಯ ವಿದ್ಯಾರ್ಥಿಗಳು ಎಲ್ಲರೂ ಸಹ ನನ್ನ ಮನದಾಳದ ಹೃದಯಪೂರ್ವಕವಾಗಿರ್ತ ಧನ್ಯವಾದಗಳು. ಈ ಶಾಲೆ ಹಂತಕ್ಕೆ ಬರಬೇಕಂದ್ರೆ ಇಲಾಖೆ ಮತ್ತು ಊರು, ಆ ಎರಡೂ ನಾನು ಯಾವತ್ತೂ ಮರೆಯೋದಿಲ್ಲ. ಇಲಾಖೆ ಮತ್ತು ಊರಿಗೆ ನನ್ನ ಪ್ರೀತಿಪೂರ್ವಕ ನಮಸ್ಕಾರ.
ಜನನಾಯಕ ಅಪ್ಪು TV ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.